ಪೂಜೆಗಾಗಿ ಬಾಳೆ ಬಾಗಿದವ ಸ್ವಾಮಿ ಮಂಗೆ ಚೆಲ್ಲಿತು ನಿನ್ನ ಪರುಸೆ ಚೆಲ್ಲಾಟಗಾರ ಮಾದೇವ ಬಾಳೆ ಬಾಗಿದವ. ಬಾಗಿಲ ಗಿಂಡೇಲೆ ಬೊಗ್ಗಿ ನೋಡುವನ್ಯಾರೇ ಭಾಗ್ಯ ಕೊಡುವಂತ ಮಹಾದೇವ ಬಾಳೆ ಬಾಗಿದವ. ಮನೆಯನ್ನ ತಾರಿಸಿವನೇ ರಂಗೋಲ ಬೆಳಗಿವನೇ ಮನೆಗೆ ಮದಯ್ಯ ಬರಲಿಲ್ಲ ಬಾಳೆ ಬಾಗಿದವ. ಕಳ್ಳ ಮದಯ್ಯ ನೀನು ಕೊಳ್ಳೋ ಬದುಕೆ ನೀರ ಒಲ್ಲೆ ಕಣ್ಮಗಳೇ ಹಸುವಿಲ್ಲ ಬಾಳೆ ಬಾಗಿದವ. ಯಾಕಪ್ಪ ಮಹಾದೇವ ಕೋಪ ಮಕ್ಕಳ ಮೇಲೆ ನೀ ಕೊಟ್ಟ ಕಂದ ತೊಡ ಮೇಲೆ ಬಾಳೆ ಬಾಗಿದವ. ಬೆಟ್ಟಕ್ಕೆ ಬಿದುರಾಸೆ ಬಿದಿರಿಗೆ ಎಲೆಯಾಸೆ ಹೆಣ್ಣು ಮಕ್ಕಳಿಗೆ ತವರಾಸೆ ಬಾಳೆ ಬಾಗಿದವ. ಹೆಣ್ಣು ಮಕ್ಕಳಿಗೆ ತವರಾಸೆ ಬಾಳೆ ಬಾಗಿದವ. ಎಳಗಾರ ಎತ್ತಲ್ಲ ದಳವಾಯಿ ದೊರೆಯಲ್ಲ ಮನೆಗೆ ಬಂದಳಿಯ ಮಗನಲ್ಲ ಬಾಳೆ ಬಾಗಿದವ. ಮನೆಗೆ ಬಂದಳಿಯ ಮಗನಲ್ಲ ಬಾಳೆ ಬಾಗಿದವ. ಯಾರಿಗೆ ಯಾರು ಇಲ್ಲ ದಾರಿಗೆ ಸಂಗಡವಿಲ್ಲ ನೀರಾಮೆಗಳ ಗುಳ್ಳೆ ನಿಜವೇ ಇಲ್ಲ ಬಾಳೆ ಬಾಗಿದವ. ನೀರಾಮೆಗಳ ಗುಳ್ಳೆ ನಿಜವೇ ಇಲ್ಲ ಬಾಳೆ ಬಾಗಿದವ.
ಚೆನ್ನಾಗಿತ್ತಾ?
ನಾವು ಮೊನ್ನೆ ಒಂದು ಯೂಟ್ಯೂಬಲ್ಲಿ ನಾವು ಒಂದು ಹಾಡು ಬಿಟ್ಟಿದ್ವಿ, ಮೋಸ್ಟ್ಲಿ ಕೇಳಿರ್ಬೇಕು. ಅನ್ಯಕಾರ ಬ್ರಹ್ಮ ನೀನು ಸುಂದರನ ಸನ್ಯಾಸಿ ಮಾಡಬಹುದ, ಸುಂದರನ ಸನ್ಯಾಸಿ ಮಾಡಬಹುದೇ. ಎತ್ತಂತ ತಾಯಿ ನಿನ್ನನ್ನ ಮರೆತು ಈಗಪ್ಪ ಹಿರವಳಯ್ಯ ಅರಹರ ಈಗಯ್ಯ ಹಿರವಳಯ್ಯ. ಅರಹರ ಹರನ ಜಯಿತೋ ಅರಮೂರು ಪುರ್ವ ಗೆದ್ದವನ ಜಯಿತೋ, ಅರಮೂರು ಪುರ್ವ ಗೆದ್ದವನ ಜಯಿತೋ. ಕರುಣಿಸೋ ಎನ್ನುಡಿಯ ಕಾಮಾಕ್ಷಿ ಬರದವನ್ ಭೋಗ ನಂಜುಂಡ ಜಯಿತೋ, ಅರಹರ ಭೋಗ ನಂಜುಂಡ ಜಯಿತೋ. ಗಾರಪಡ ಸಾಲೆ ನೋಡು ಜೋಗಯ್ಯ ಮಾತಿನ ಗಿಣಿಯ ನೋಡು, ಜೋಗಯ್ಯ ಮಾತಿನ ಗಿಣಿಯ ನೋಡು. ಬುದ್ಧ ಭೂಷಣವ ನೋಡಿದರೆ ಜೋಗಯ್ಯನ ತಿದ್ದಿದವನ್ಯಾರೋ ನಿನ್ನ, ಹರ ಹರ ತಿದ್ದಿದವನ್ಯಾರೋ ನಿನ್ನ. ಅಲ್ಲಿನ ಬಾಮ ನೋಡೆ ಲಕ್ಕಯ್ಯ ದಾಳಿಂಬಿ ಬೀಜ ನಂಗೆ, ಲಕ್ಕಯ್ಯ ದಾಳಿಂಬಿ ಬೀಜ ನಂಗೆ. ತುಡಿಯ ಬಾಮಗಳ ನೋಡಿದರೆ ಜೋಗಯ್ಯನ ತೊಂಡೆ ಹಣ್ಣಿನ ಬಾಮ, ಹರ ಹರ ತೊಂಡೆ ಹಣ್ಣಿನ ಬಾಮ. ಮುಸ್ಸುಮರ ಕೇರಿ ಒಳುಗೆ ಜೋಗಯ್ಯ ಖುಷಿಯಿಂದ ಕುಣಿದಾಡಿದ, ಜೋಗಯ್ಯ ಖುಷಿಯಿಂದ ಕುಣಿದಾಡಿದ. ಮುಸ್ಸುಮರ ಹೆಂಗಸರು ಜೋಗಿ ರೂಪ ನೋಡಿ ಏನಂತ ಹೇಳುತ್ತಾರೆ, ಅವರ ಭಾಷೆಯಲ್ಲಿ ಏನಂತ ಹೇಳುತ್ತಾರೆ? ಆಟ ಬಿದ್ದೈತ ನೈರೆ, ಜೋಗಿ ಕೋ ಕಾಸ ಬಿದ್ದೈತ ನೈರೆ, ಜೋಗಿ ಕೋ ಕಾಸ ಬಿದ್ದೈತ ನೈರೆ. ಅಮರ ಗಲ್ಲಿ ಕೋ ಕೈ ಕುವಯ ಜೋಗಯ್ಯ, ತುಮರ ಗಲ್ಲಿ ಕು ಜಾರೆ, ಹರ ಹರ ತುಮರ ಗಲ್ಲಿ ಕು ಜಾರೆ, ಶಿವ ಶಿವ ತುಮರ ಗಲ್ಲಿ ಕು ಜಾರೆ. ನೋಡಿ, ಮುಸ್ಲಿಮರು ಕೇರಿಗೆ ಬಂದಾಗ ಅವರು ಹೆಂಗಸರು ಏನು ಹೇಳಿದ್ರು? ನಮ್ಮ ಬೀದಿ ಮನೆ ನಿನ್ಗೆ ಹಸಿಟ್ಟು ಕೊಡಲ್ಲ, ಕಾಸು ಕೊಡಲ್ಲ, ಅಕ್ಕಿ ಕೊಡಲ್ಲ, ಅಮರ ಗಲ್ಲಿ ಕೈ ಕವ ಜೋಗಯ್ಯ, ತುಮರ ಗಲ್ಲಿ ಕು ಜಾ. ನಿಮ್ಮರ ಬೀದಿಗೆ ಹೋದ್ರೆ ನಿಂಗೆ ಹಸಿಟ್ಟು ಅಕ್ಕಿ ಎಲ್ಲ ಕೊಡ್ತಾರೆ, ಅಲ್ಲಿ ಹೋಗಪ್ಪ. ನಾವು ಏನು ಸರ್, ಇಲ್ಲಿ ಸಹ ನಾನು ಸೇರಿ 30 ವರ್ಷ.
30 ವರ್ಷ ಆಯ್ತಾ?
ನಮ್ಮ ತಂದೆಯವರು 40 ರಾತ್ರಿಗಳು ಹಾಡನ್ನು ಹಾಡ್ತಿದ್ರು, 40 ನೈಟು.
ನೈಟು.
ಅವ್ರಿಗೆ ಓದಿಗೆ ಬರೋಕೆ ಏನು ಗೊತ್ತಿಲ್ಲ. ಇದು ನಮ್ಮ ತಲೆಗೆಲ್ಲ ಅಷ್ಟು. ಈಗ ನಮ್ಮ ಮಕ್ಕಳ ಒಂದು ಹೂವನ್ನು ಕೂಸಿಲ್ಲ. ಕಲಿ ಕಷ್ಟ ಅಲ್ಲ ಅದು, ಮನ್ಸು ಬೇಕು. ನಾನು ಇಲ್ಲಿ ಸೇರಿ 30 ವರ್ಷ. ನಾನು ಈ ಕಲೆ ಕಲ್ತು ನಾನು ಅಮೇರಿಕ ಹೋಗಿನಿ, ರಷ್ಯಾಕ್ಕೆ ಹೋಗಿನಿ, ಡೆಲ್ಲಿ, ಅಂಡಮಾನ್, ಬ್ಯಾಂಗ್ಳೂರ್, ಸುಮಾರು ದೇಶಗಳು ಹೋಗಿನಿ. ನಮ್ಗೆ ಸುಮಾರು ನನಗೊಂದು 150 ನಮ್ಗೆ ಅವಾರ್ಡ್ ಸಿಕ್ಕಿದೆ. ಈ ತಿಂಗಳು 24ಕ್ಕೆ ಚುಂಚನಗಿರಿ ನನಗೆ ಸನ್ಮಾನ ಇದೆ. ಈಗ ತಾನೇ ಲೆಟ್ರ್ ಬಂತು. ಅದು ಸರ್, ಅಂದರೆ ಏನಾಯ್ತು ಅಂದರೆ, ಕಲೆ ಮಾಡಿಕೊಂಡು ಕಲೆಗಾರ ಅಂತ ಆಗೋಲ್ಲ, ಅದು ನಾಲ್ಕು ಜನ ಕಲಿಸ್ಬೇಕಲ್ಲ. ನಾನಿಲ್ಲ ಪಾಪ ಚನ್ನಪಟ್ಟಣ ಪಕ್ಕ ಒಂದು ಹಳ್ಳಿ, ಕ್ರೇಪ್ ಅಂತ ಹಳ್ಳಿ ಅಂತೇಳಿ. ನಮ್ಮ ಮಕ್ಕಳಿಗಿಲ್ಲ ಅಂದ್ರೂ ನಮ್ಮ ಊರಲ್ಲೇ ನಾನು ಸಾಯಂಕಾಲ ಮೇಲೆ ಒಂದು 7-8 ಗಂಟೆ ಗಂಟ ಒಂದು 10 ಜನ ಗಂಡ್ಮಕ್ಳು ನಾನು ಈ ಥರ ನಾನು ಹೇಳ್ಕೊಡ್ತಾ ಇದ್ದೀನಿ. ಬೆಂಗಳೂರಲ್ಲಿ ಆರ್ ಟಿ ನಗರ ಅಂತ ಇದೆ. ಪ್ರತಿ ಮಂಗಳವಾರ ಹೋಗಿ ಅಲ್ಲಿ ಒಂದು 20 ಜನ ಹೆಣ್ಮಕ್ಳು ನಾನು ಈ ಥರ ಕಲಿಸ್ಕೊಡ್ತಾ ಇದ್ದೀನಿ.
ಜನಪದ.
ಅದು ನಾನು ಕಲೆ ಮಾಡಿಕೊಂತ ನಾನು ಹೊಂಟೋದ್ರೆ ಮಣ್ಪಾಲಿಗೆ, ಮಣ್ಪಾಲಿ.
ವೇಸ್ಟು.
ಅಂದರೆ ನಾಲ್ಕು ಜನ ಕಲಿಸ್ಬೇಕು ಅದನ್ನ, ಅದು ನಾಲ್ಕು ಜನಕ್ಕೆ ಹೇಳ್ಬೇಕು.
ಹೌದು.
ನಂದೆಲ್ಲ ಯೂಟ್ಯೂಬ್ ನೋಡ್ಬೋದು ಮೇಡಮ್.
ಒಳ್ಳೆ.
ಯೂಟ್ಯೂಬಲ್ಲಿ ಜನಪದ ಲೋಕ ಚೆಲ್ಲಿದರು ಮಲ್ಲಿಗೆ ಅಂತ ಸರ್ಚ್ ಮಾಡಿ. ಅಷ್ಟು ಹೊಡೆದ್ರೆ ನಾನು ಹಾಡು ಸುಮಾರು. ಚೆನ್ನಾಗಿತ್ತಮ್ಮರೇ.